ಅಡಿಕೆ ಗೊನೆಯಲ್ಲಿ ಅಡಿಕೆಯ ಸಿಪ್ಪೆಯ ಮೇಲೆ ಯಾವ ರೀತಿಯ ಚುಕ್ಕೆಗಳು ಬಿದ್ದಿದೆ ಅಂತ ನೋಡಿ. ನಾನು ಮತ್ತೆ ಎಲೆ ಚುಕ್ಕೆ ರೋಗದ ಫೋಟೋ ತೆಗಿಲಿಲ್ಲ, ಎಲ್ರಿಗೂ ಗೊತ್ತಿರುವಂಥದ್ದೇ. ಆದರೆ ಇಲ್ಲಿ ಒಂದು ನೋಡಿದರೆ ನಿಮಗೆ ಗೊತ್ತಾಗ್ತದೆ ಅದರ ಗಂಭೀರತೆ ಎಷ್ಟು ಅಂತ. ಪ್ರತಿಯೊಂದು ಅಡಿಕೆಯ ಸಿಪ್ಪೆಯ ಮೇಲೆ ಸ್ಪಾಟ್ ಬಿದ್ದು ಅದರ ಲೆಸಿನ್ ಡೆವಲಪ್ ಆಗಿದೆ. ಆ ಪೋರ್ಷನ್ನ ಜೀವಕೋಶಗಳು ಸತ್ತೋಗಿದೆ. ಒಳಗಡೆ ಇರುವಂತಹ ಕರ್ನಲ್, ಅಡಿಕೆಯ ಗೋಟು, ಅದರ ಡೆವಲಪ್ಮೆಂಟ್ ಹೇಗಾಗಬೇಕು, ಅದು ಯಾವ ರೀತಿಯಲ್ಲಿ ಇಳುವರಿ ಉತ್ತಮ ಗುಣಮಟ್ಟದ್ದು ಕೊಡಲಿಕ್ಕೆ ಸಾಧ್ಯ ಇದೆ, ಇದು ದೊಡ್ಡ ಒಂದು ಕ್ವಶನ್. ಇಂತಹ ಗೊನೆಗಳಲ್ಲಿ ಇರುವಂತಹ ಅಡಿಕೆ, ಅದರ ತೂಕ, ಅದರ ಗುಣಮಟ್ಟ ಎಷ್ಟಿರ್ಬೋದು ಅಂತ ನಾವೊಂದು ಕಲ್ಪಿಸ್ಲಿಕ್ಕೆ ಬರ್ತದೆ. ಅದೇ ಇದು ಮತ್ತೆ ಅಡಿಕೆ ಹಣ್ಣಾದಾಗ ಯಾವ ರೀತಿಯಲ್ಲಿ ಬೆ ಹೋಯ್ತಲ್ಲಿಗೆ, ಅದರಲ್ಲಿ ಸ್ಪೋರುಲೇಷನ್ ಇದಾಗಿ ಮೈಸೀಲಿಯ ಕೂಡ ಆಗಿದೆ. ನಾವೇನಂತ ಹೇಳ್ತೇವೆ ರೂಢಿಯ ಭಾಷೆಯಲ್ಲಿ ಬೂಸುರು ಬರುವುದು ಅಂತ ಹೇಳ್ತೇವೆ. ಅಲ್ಲಿ ನೋಡಿ, ಅದೇ ಅಡಿಕೆ ಹಣ್ಣಿನ ಇದರಲ್ಲಿ ಲೇಟರ್ ಸ್ಟೇಜಿನಲ್ಲಿ ಯಾವ ರೀತಿಯಾಗಿದೆ ಅಂತ. ಅದರ ಸ್ಪೋರ್ಗಳು ಪುನಃ ಮಣ್ಣಿಗೆ ಬೀಳ್ತದೆ, ಪುನಃ ಅಲ್ಲಿಂದ ಅದರ ಲೈಫ್ ಸೈಕಲ್ ಸ್ಟಾರ್ಟ್ ಆಗ್ತದೆ. ಅದು ಪುನರಪಿ ಜನನಂ ಪುನರಪಿ ಮರಣಂ ಕಂಟಿನ್ಯೂ ಆಗ್ತಾ ಇರ್ತದೆ. ಇಲ್ಲಿ ನೋಡಿದರೆ ಅಡಿಕೆ ಗೊನೆ ಹಣ್ಣಾಗಿದೆ, ಅದರಲ್ಲಿ ಚುಕ್ಕೆಗಳ ಒಂದು ಇಂಟೆನ್ಸಿಟಿ ನೋಡಿ ಹೇಗಿದೆ ಅಂತ. ಇದು ಮೂರು ಚಿತ್ರಣ, ಮೂರು ಚಿತ್ರ ಫೋಟೋ. ಇದು ಅಡಿಕೆಯದ್ದಾದರೆ ಇದನ್ನು ಲ್ಯಾಪ್ಟಾಪ್, ಇದು ವಾಟ್ಸಪ್ನಿಂದ, ಸಾರಿ ಗೂಗಲಿಂದ ಡೌನ್ಲೋಡ್ ಮಾಡಿದಲ್ಲ, ನಾನೇ ತೆಗೆದಂಥ ಫೋಟೋ ಅದು. ಸ್ವಲ್ಪ ಮೇಲೆ ಅದೇ ಇದನ್ನು ನೋಡಿದರೆ ನಿಮಗೆ ಗೊತ್ತಾಗ್ತದೆ ಆ ಬದಿಯಲ್ಲಿ ಟೊಮೆಟೊ ಯಾವ ರೀತಿಯಲ್ಲಿ ಫ್ರೂಟ್ ರಾಟ್ ಬಂದಿದೆ ಅಂತ. That is also anthracnose Colletotrichum. ಅದರ ಕೆಳಗಡೆ ಕ್ಯಾಪ್ಸಿಕಮ್. ಇದು ಫಾರ್ಮರ್ಗಳ ಫೀಲ್ಡಿನಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಅಲ್ಲಿ ಪೋಸ್ಟ್ ಹಾರ್ವೆಸ್ಟ್ ಡಿಸೀಸ್ ಬನಾನ. ಅದರ ಮೇಲಿನ ಇದರಲ್ಲಿ ನೋಡಿದರೆ ಸ್ವಲ್ಪ ಮೇಲೆ ತಗೊಂಡೋಗಿ ಅಲ್ಲಿ ನೋಡಿ ಮಾವಿನ ಹಣ್ಣು ಅದರಲ್ಲಿ ಯಾವ ರೀತಿ ಬಂದಿದೆ. ಇದೆಲ್ಲವೂ ಕೂಡ ಆಂಥ್ರಕ್ನೋಸಿನ ಪ್ರಭಾವದಿಂದ ಹಣ್ಣುಗಳು ರಾಟಿಂಗ್ ಆಗುವಂಥದ್ದು, ಕೊಳೆತು ಹೋಗುವಂಥದ್ದು. ಕೆಳಗೆ ಬನ್ನಿ ಸ್ವಲ್ಪ. ಇಲ್ಲಿ ನೋಡಿದರೆ ಮೆಣಸು. ಸೊ ಇದು ನಾನು ಮೂವತ್ತೇಳು ವರ್ಷದಿಂದ ದಿವಸ ನೋಡುವಂಥ ರೋಗ. ಹಾಗಾಗಿ ಈ ಬಗ್ಗೆ ಯಾವುದೇ ಕನ್ಫ್ಯೂಷನ್ ಇಲ್ಲ ನನ್ನ ಮೈಂಡಲ್ಲಿ. ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕ್ಲಬ್ ಹೌಸ್ ಪ್ರೋಗ್ರಾಮ್ನಲ್ಲಿ ಸ್ಪಷ್ಟವಾಗಿ ಮುರಳಣ್ಣನವರ ಹತ್ರ ಹೇಳಿದ್ದೇನೆ ಆ ದಿವಸ ಡಿಸ್ಕಷನ್ನಲ್ಲಿ. ಇದು ಆಂಥ್ರಕ್ನೋಸ್ ಅಂದರೆ ಮೋಸ್ಟ್ಲಿ ನನ್ನ ಲೆಕ್ಕದಲ್ಲಿ ಅಡಿಕೆ ಬೆಳೆ ಇದಕ್ಕೆ ಲಾಸ್ಟ್ ಸಿಕ್ಕಿದ ಇದ ವಿಕ್ಟಿಮ್ ಆಗಿರ್ಬೇಕು ಅಡಿಕೆ ಅಂತ. ನಾವು we are at war, we are in war zone, we are encircled by enemies.
ಒಂದು ಮಾತು ಹೇಳ್ತಾರೆ, walk a mile to avoid a fight, but if it is forced on you, don't bend even a inch. ಒಂದು ಡಿಪ್ಲೊಮೆಸಿಯಲ್ಲಿ ಒಂದು ಡಿಸ್ಪ್ಯೂಟನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಆದರೆ ಇಲ್ಲಿ ಡಿಪ್ಲೊಮೆಸಿ ನಡೆಯುವುದಿಲ್ಲ ಅಗ್ರಿಕಲ್ಚರ್ನಲ್ಲಿ. ಅದು ಸಂಘರ್ಷ ಆಗುವಂಥದ್ದು ಬೆಳೆಗೆ ಮತ್ತು ಪೆಥಾಜಿನಿಗೆ. ನಾವು ಮೂಕ ಪ್ರೇಕ್ಷಕರಾಗಿ ನೋಡ್ತಿದ್ದೇವೆ, ನಾನೇನು ಮಾಡೋದು, ಕೆಲಸದವರಿಲ್ಲ, ಸ್ಪ್ರೇ ಮಾಡಲಿಕ್ಕೆ ಆಗೋದಿಲ್ಲ, ಬಿಸಿಲಿಲ್ಲ, ಮಳೆ ಬರ್ತಾ ಇದೆ, ನಾವು ಏನು ಮಾಡಲಿಕ್ಕೆ ಸಾಗದ ಆಗದಂಥ ಪರಿಸ್ಥಿತಿಯಲ್ಲಿದ್ದೇವೆ. ಆದರೆ ಪ್ಲ್ಯಾಂಟ್ ಸಫರ್ ಆಗ್ತದೆ, ಪ್ಲ್ಯಾಂಟ್ ಪರ್ಫಾರ್ಮೆನ್ಸ್ ಡಿಗ್ರೇಡ್ ಆಗ್ತದೆ, ಡೌನ್ವರ್ಡ್ನಲ್ಲಿ ಹೋಗ್ತದೆ. ಯಾವಾಗ ನಮಗೆ ಆಪರ್ಚುನಿಟಿ ಸಿಗ್ತದ ಆವಾಗ ನಾವು ಅದನ್ನು ಕ್ರಮ ಕೈಗೊಂಡ್ರೆ ಈ ರೋಗವನ್ನು ಹತೋಟಿಗೆ ತರಬಹುದು. ಹತೋಟಿಗೆ ತಾರದೇ ಇದ್ದರೆ ಮತ್ತು ಆ ಶಬ್ದ ನಾನು ಹೇಳಬಾರ್ದು. ನಮ್ಮ ಬೆಳೆ ಅಥವಾ ಮರಗಳು, ಅಡಿಕೆ ಮರ ಮುಖ್ಯವಾಗಿ ಹೇಳುವುದಿದ್ರೆ ಅದು ಎಷ್ಟು ವರ್ಷ ಕಾಲ ಬದುಕಬಹುದು, ಬದುಕಿದ್ರೂ ಕೂಡ ಎಷ್ಟು ಇಳುವರಿ ಕೊಡಬಹುದು ಎನ್ನುವಂಥದ್ದು ಕ್ವಶನ್ ಮಾರ್ಕ್. ಇದು ಈ ರೋಗದ ತೀವ್ರತೆಯ ಬಗ್ಗೆ ನಾನು ಹೇಳುವಂಥದ್ದು. ನೆಕ್ಸ್ಟ್ ನೋಡಿ, ಮತ್ತೊಂದು ಇನ್ಫ್ಲೋರ್ಸೆನ್ಸ್ ಡೈಬ್ಯಾಕ್, ಸಿಂಗಾರ ಕರಟುವಿಕೆ. ಇದು ಲೆಫ್ಟ್ ಸೈಡ್ನಲ್ಲಿರುವಂಥದ್ದು ಈ ಫೋಟೋ, ಲೆಫ್ಟ್ ಸೈಡ್ನ ಫಸ್ಟ್ ಫೋಟೋ. ಇದು ಆರ್ ಕೆ ಭಟ್ ಅವರು ನನಗೆ ಕಳಿಸಿದ್ದು, ಅವರ ತೋಟದಲ್ಲಿ ಅವರು ತೆಗೆದಂಥ ಫೋಟೋ ಇದು. ಯಾವ ರೀತಿಯಲ್ಲಿ ಬರ್ತದೆ, ಇದರದ್ದು ಕಡ್ಡಿ ಬರ್ತದೆ ಹಿಂಗಾರದಲ್ಲಿ, ರ್ಯಾ ಇದರದ್ದು ಸೈಡ್ ಸೈಡ್ನಿಂದ ಕೊನೆ ಚಂಗಳಿ ಹೇಳ್ತೇವೆ, ರ್ಯಾಚಿಸ್, ಅದರಲ್ಲಿ ಬರುವಂಥ ಸ್ಟಿಕ್ ಅದರ ಟಿಪ್ಪು ಪೋರ್ಷನ್ನಿಂದ ಇನ್ಸೈಡಿಗೆ ಒಣಗ್ತಾ ಬರ್ತದೆ. ಅಲ್ಲಿ ಸ್ವಲ್ಪ ನಸು ಹಳದಿಯ ಬಣ್ಣವನ್ನು ತಾಳ್ತದೆ ಅದು. ಆಮೇಲೆ ಇಡೀ ಗೊನೆ ಈ ರೀತಿ ಇಫೆಕ್ಟ್ ಆಗ್ತದೆ, ಇನ್ಫ್ಲೋರ್ಸೆನ್ಸ್ ಡೈಬ್ಯಾಕ್. ಒಂದು ಎಕರೆಯಲ್ಲಿ ಐನೂರು ಮರ ಇದೆ. ಒಂದು ಮರದಿಂದ ಒಂದು ಸಿಂಗಾರ ಕರಟಿ ಹೋದರೂ ಕೂಡ, ಒಂದು ಎಕರೆಯಲ್ಲಿ ಐನೂರು ಸಿಂಗಾರ ಕರಟಿ ಹೋದರೆ ಒಂದು ಸಿಂಗಾರದಲ್ಲಿ ನಮಗೆ ಅರ್ಧ ಕಿಲೋ ಅಡಿಕೆ ಸಿಗೋದಿದ್ರೆ ಒಂದು ಎಕರೆಯಲ್ಲಿ ನಮಗೆ ಒಂದು ಕಂಡಿ ಕ್ರಾಪ್ ಡ್ಯಾಮೇಜಸ್ ಆಗ್ತದೆ. ಇದು the writing on the wall is clear. One inflorescence per tree, it will cumulatively affect one lakh rupees crop damage. ಅದು ನಮ್ಮ ತೋಟದಿಂದಲೇ ತೆಗೆದದ್ದು. ಒಂದು ಹಿಂಗಾರ ಬಿಟ್ಟಾಗಿದೆ, ಮತ್ತೊಂದು ಹಿಂಗಾರ ಬಿಡುವಂತಹ ಸಮಯ, ಅದರ ಮಧ್ಯದಲ್ಲಿ ನಾವು ಕೊಡುವಂತಹ ಸ್ಪ್ರೇ. ಇವತ್ತು ನಾವು ಸ್ಪ್ರೇ ಕೊಟ್ಟರೆ ಇಪ್ಪತ್ತು ದಿವಸದಲ್ಲಿ ನಾವು ಸೆಕೆಂಡ್ ಸ್ಪ್ರೇ ಕೊಟ್ಟಿದ್ದೇವೆ. ಈ ಮಧ್ಯದಲ್ಲಿ ಬಿಟ್ಟಂತಹ ಹಿಂಗಾರ ಅದರ ಮೇಲೆ ಇನ್ಫೆಕ್ಷನ್ ಆದದ್ದು, ಅದರಲ್ಲಿ ಒಂದು ಅಡಿಕೆ ಉಳ್ಕೊಂಡಿದೆ, ಮತ್ತು ಸೈಡಿನಿಂದ ಕರಟಿ ಹೋಗಿದೆ. ಮತ್ತು ಎಕ್ಸ್ಟ್ರೀಮ್ ರೈಟಿಗೆ ಹೋದರೆ ಈ ರೋಗದ ವಿರಾಟ್ ಸ್ವರೂಪದ ದರ್ಶನ ಆಗ್ತದೆ ನಮಗೆ. ನಾಲ್ಕು ಸಿಂಗಾರ ಬಂದಿದೆ, ನಾಲ್ಕು ಸಿಂಗಾರ ಹೋಗಿದೆ, zero production, performance is zero.
ಇದರ ಕೂಡ ಹಾಗೆ ನಮಗೆ ಗೊತ್ತಿದೆ ಯಾವ ಸಮಯದಲ್ಲಿ ಇದು ಬರ್ತದೆ. ಚಳಿಗಾಲ ಆರಂಭ ಆಗುವ ಹೊತ್ತಿಗೆ ಇಬ್ಬನಿ ಬೀಳುತ್ತದೆ, ಅದೇ ಸಮಯಕ್ಕೆ ಹಿಂಗಾರ ಬಿಡುವಂತಹ ಸಮಯ ಕೂಡ ಆಗ್ತದೆ. ಆವಾಗ ಇನ್ಫ್ಲೋರ್ಸೆನ್ಸ್ ಡೈಬ್ಯಾಕ್ ಬರ್ತದೆ. ಹಾಗಾದರೆ ನಮ್ಮ ಸ್ಟ್ರಾಟಜಿ ಹೇಗಿರಬೇಕು? ಸಿಂಗಾರ ಒಂದು ಹತ್ತು ಸಿಂಗಾರ ಬಿಟ್ಟು ಆಯ್ತೊಳಿ ಆದಾಗ ನಾವು ಇದನ್ನು ಸ್ಪ್ರೇ ಮಾಡಿದರೆ, ಸ್ಪ್ರೇ ಮಾಡುವಾಗ ಎಲ್ಲಿ ಕೊಡಬೇಕು? ಹೋದ ವರ್ಷ ಕರಟಿದಂತಹ ಸಿಂಗಾರಗಳನ್ನು ಕಿತ್ತು ತೆಗೆದು ಅದನ್ನು ಸುಡಬೇಕು. ಅದಾದಮೇಲೆ ಕ್ರೌನ್ ಪೋರ್ಷನ್ನಿಂದ ಹೊಸ ತಿರಿಯವರೆಗೆ ನಾವು ಸ್ಪ್ರೇ ಕೊಡಬೇಕು. ಯಾಕಂದರೆ ಎಲೆ ಚುಕ್ಕೆ ರೋಗವು ಅದು ಎರಡು ಒಂದೇ ಪ್ಯಾಥೋಜಿನ್. ಎಲೆ ಚುಕ್ಕೆಯನ್ನು ನಮಗೆ ಕಂಟ್ರೋಲ್ ಮಾಡಬೇಕು, ಸಿಂಗಾರ ಕರಟುವಿಕೆಯನ್ನು ಕಂಟ್ರೋಲ್ ಮಾಡಬೇಕು. ಸೊ ಎಂಟೈರ್ ಕ್ರೌನ್ ಪೋರ್ಷನಿಗೆ ನಾವು ಸ್ಪ್ರೇ ಮಾಡಿದರೆ ಬರುವಂಥ ಸಿಂಗಾರಗಳನ್ನು ಉಳಿಸ್ಲಿಕ್ಕಾಗ್ತದೆ. ಈಗ ಮಧ್ಯದಲ್ಲಿ ಒಂದೊಂದು ಹೋಗ್ತದೆ, ಇಲ್ಲ ಹೇಳುವುದಿಲ್ಲ. ಯಾಕಂದರೆ ಎರಡು ಸ್ಪ್ರೇಗಳ ಮಧ್ಯದಲ್ಲಿ ಬಿಟ್ಟಂಥ ಸಿಂಗಾರಕ್ಕೆ ಇನ್ಫೆಕ್ಷನ್ ಆಗುವ ಚಾನ್ಸಸ್ ಇರ್ತದೆ. ನಾವು ಮಾಡದೇ ಇದ್ದರೆ ಅದು ಉಳಿಯುವುದಿಲ್ಲ. ಈಗ ಎಷ್ಟೋ ಮಂದಿ ಇದರ ಬಗ್ಗೆ ಹೇಳ್ಬೋದು, ಎಷ್ಟು ಕೆಮಿಕಲ್ ಅಂತ ನಾವು ಹಾಕೋದು ಅಂತ. ಎಷ್ಟು ಕೆಮಿಕಲ್ ಹಾಕುವುದಂತ ಹೇಳಿದರೆ ನಾನು ಆ ಬಗ್ಗೆ ಒಂದು ಮಾಹಿತಿಗೆ ಇಂಟರ್ನೆಟ್ನಲ್ಲಿ ಸರ್ಚ್ ಮಾಡುವಾಗ ನನಗೊಂದು ಮಾಹಿತಿ ಸಿಕ್ಕಿತ್ತು. ಮುಖ್ಯವಾಗಿ ಇದರ ಕಂಟ್ರೋಲಿಗೆ ಸೈಂಟಿಸ್ಟ್ಗಳು ರೆಕಮೆಂಡ್ ಮಾಡುವಂಥದ್ದು ಟ್ರೈಸೋಲ್ ಗ್ರೂಪ್ ಫಂಗಿಸೈಡನ್ನು ರೆಕಮೆಂಡ್ ಮಾಡ್ತಾರೆ, ಪ್ರೊಪಿಕೊನಜಾಲ್ ಯೂಸ್ ಮಾಡಿ ಅಂತ. ಬರೇ ಒಂದು ಪ್ರೊಪಿಕೊನಜಾಲ್ನಲ್ಲಿ ಆಗ್ತದಾ? ಆಗೋದಿಲ್ಲ. ಎಷ್ಟೋ ವರ್ಷಗಳಿಂದ ಯೂಸ್ ಮಾಡಿದ್ದೀರಿ, ಅದು ಸಿಂಗಲ್ ಹ್ಯಾಂಡೆಡ್ಲಿ ಇದನ್ನು ಫೈಟ್ ಮಾಡಲಿಕ್ಕೆ ಆಗೋದಿಲ್ಲ. It is best fungicide. ಇದರದೆಲ್ಲವೂ group ಇದೆಯಲ್ಲ, ಅದು ಟ್ರೈಸೋಲ್ ಗ್ರೂಪಿನ ಫಂಗಿಸೈಡ್ಗಳು. ಅದರಲ್ಲೊಂದು ಹತ್ತನ್ನೆರಡು ಫಂಗಿಸೈಡ್ಗಳಿದೆ. ಪ್ರೊಪಿಕೊನಜಾಲ್ ಇದೆ, ಟೆಬುಕೊನಜಾಲ್ ಇದೆ, ಡೈಫೆನ್ಕೊನಜಾಲ್ ಇದೆ, ಹೆಕ್ಸಾಕೊನಜಾಲ್ ಇದೆ, ಮೈಕೋಬುಟಾನಿಲ್ ಇದೆ, ಹೀಗೆ ಹತ್ತು ಹನ್ನೆರಡು. ಅದರದೆಲ್ಲ ಮೋಡ್ ಆಫ್ ಆ್ಯಕ್ಷನ್ ಬೇರೆ ಬೇರೆ ಇದ್ರ ಇರುವುದಿಲ್ಲ. ಟೆಕ್ನಿಕಲ್ ಬೇರೆ ಇರ್ಬೋದು, ಮೋಡ್ ಆಫ್ ಆ್ಯಕ್ಷನ್ ಒಂದೇ. ಡಿಮಿಥಿಲೇಷನ್ ಇನ್ಹಿಬಿಟರ್ ಅಂತ ಪ್ಲ್ಯಾಂಟಿನ ಸಾರಿ ಫಂಗಸ್ಸಿನ ಶರೀರದಲ್ಲಿ ಅದರದ್ದು ಸೆಲ್ ಡಿವಿಷನ್ ಆಗಿ ಅದರ ಸೆಲ್ ವಾಲ್ ಸ್ಟ್ರೆಂಥನಿಂಗ್ ಆಗುವಂಥ ಪ್ರೊಸೆಸನ್ನು ಅದು ಕಟ್ ಮಾಡ್ತದೆ. ಇದನ್ನು ಹಿಡಿದು ಕೊಲ್ಲುವುದಿಲ್ಲ. ಅದರ ಶರೀರದ ಒಂದು ಚಟುವಟಿಕೆಗಳು ಡೆವಲಪ್ಮೆಂಟ್ ಅದನ್ನು ಬ್ಲಾಕ್ ಮಾಡ್ತದೆ. ಆ ಬ್ಲಾಕ್ ಮಾಡಿದದರಿಂದಾಗಿ ಮುಂದಿನ ಚಟುವಟಿಕೆಗೆ ಹೋಗದೆ ಫಂಗಸ್ ಕಂಟ್ರೋಲಿಗೆ ಬರ್ತದೆ. ಹದಿಮೂರು ಪ್ರಕಾರದ ಮೋಡ್ ಆಫ್ ಆ್ಯಕ್ಷನ್ಗಳು ಫಂಗಿಸೈಡ್ಗಳಲ್ಲಿದೆ. ನೀವು ಮತ್ತೆ ಮನೆಗೆ ಹೋಗಿ ಸ್ವಲ್ಪ ಸರ್ಚ್ ಮಾಡಿ. ದಿವಸಕ್ಕೆ ಅಟ್ಲೀಸ್ಟ್ ಒಂದು ಒಂದು ಗಂಟೆ ಆದರೂ ಕೂಡ ನಾವು ಕೃಷಿ ವಿಜ್ಞಾನ ಸಂಬಂಧಿತ ರೋಗಗಳು ಇದರ ಬಗ್ಗೆ ಸರ್ಚ್ ಮಾಡದಿದ್ದರೆ, ಅದರ ಮಾಹಿತಿ ಪಡ್ಕೊಳ್ಳದಿದ್ದರೆ ಇನ್ನು ಮುಂದಕ್ಕೆ ಕಷ್ಟ ಆಗ್ತದೆ. Mode of action of fungicide ಅಂತ ಹಾಕಿದರೆ ಬರ್ತದೆ ಹದಿಮೂರು ಮೋಡ್. ಒಂದು ಪ್ರೋಟೀನ್ ಸಿಂಥಸಿಸನ್ನು ಬ್ಲಾಕ್ ಮಾಡೋದಿರ್ಬೋದು, ಒಂದು ಡಿಮಿಥಿಲೇಷನ್ ಇನ್ಹಿಬಿಟರ್ ಇರ್ಬೋದು, ಒಂದು ಸಕ್ಸಿನೇಟೆಡ್ ಡಿಹೈಡ್ರಿನೇಷನ್ ಇನ್ ಇನ್ಹಿಬಿಟರ್ ಇರ್ಬೋದು, ರೆಸ್ಪಿರೇಷನ್ ಇನ್ಹಿಬಿಟರ್ ಇರ್ಬೋದು. ಏನೇ ಇದ್ದರೂ ಕೂಡ ನಾವು ಒಂದು ಕೆಮಿಕಲ್ ಕೊಡುವಾಗ ಅದಕ್ಕೆ ಕಾಂಬಿನೇಷನ್ ಮಾಡಿ ಕೊಡಬೇಕು, ಒಂದು ಸಿಸ್ಟಮಿಕ್ ಮತ್ತೊಂದು ಕಾಂಟ್ಯಾಕ್ಟ್. ಆವಾಗ ಮಾತ್ರ ಇದನ್ನು ನಾವು ಹತೋಟಿಯಲ್ಲಿ ಇಡಲಿಕ್ಕೆ ಆಗ್ತದೆ. ಇದರಲ್ಲಿ ನೋಡಿದರೆ ಇಲ್ಲಿ ಡಾಕ್ಟರ್ಸ್ ಇರ್ಬೋದು, ಎರಡು ವರ್ಷದ ಮಗುವಿನಿಂದ ಆರಂಭ ಆಗಿ ವೃದ್ಧರ ತನಕ ಇದೇ ಟ್ರೈಸೋಲ್ ಗ್ರೂಪಿನ ಔಷಧಿಯನ್ನು ನಮಗೆ ಕೊಡ್ತಾರೆ. ಈಗ ಹೇಳ್ಬೋದು ನಾವು ಎಷ್ಟು ಮದ್ದು ಬಿಡುವುದು, ಮಣ್ಣು ಹಾಳಾಗ್ತದೆ, ನೀರು ಹಾಕ್ ಹಾಳಾಗ್ತದೆ ಅಂತ. ಎರಡು ವರ್ಷ ಮಗುವಿಗೆ ಅಲ್ಬೆಂಡಾಸಾಲಲ್ಲಿ ಒಂದು ಮದ್ದು ಕೊಡ್ತಾರೆ, ಹೊಟ್ಟೆ ಹುಳ ಮತ್ತು ಸಿಸ್ಟ್ ನಿಮೆಟೋಡ್ ಇದನ್ನು ತೆಗಿಲಿಕ್ಕೆ ಬೇಕಾಗಿ. ಈ ಅಲ್ಬೆಂಡಾಸಾಲ್ ಎಂಥದ್ದು ಅದು? ಅದು ಕೂಡ ಟ್ರೈಝೋಲ್ ಗ್ರೂಪಿನ ಫಂಗಲ್ ಡಿಸೀಸ್ ಕಂಟ್ರೋಲ್ ಡ್ರಗ್. ಅದು ಕೃಷಿ ಕ್ಷೇತ್ರಕ್ಕಾದಾಗ ಫಂಗಿಸೈಡ್ ಆಗ್ತದೆ, ಮನುಷ್ಯರಿಗಾದಾಗ ಫಂಗಲ್ ಕಂಟ್ರೋಲ್ ಡ್ರಗ್ ಆಗ್ತದೆ. ಬೆಂಜಿಮಿಡಾಝೋಲ್ ಎನ್ನುವಂಥ ಗ್ರೂಪ್ ನೀವು ಬೇಕಾದರೆ ಬರ್ಕೊಳ್ಳಿ, ಬೆಂಜಿಮಿಡಾಝೋಲ್. ಅದರಲ್ಲಿ ಬರ್ತದೆ ಅಲ್ಬೆಂಡಾಝೋಲ್. ನಮಗೆ ಮಕ್ಕಳಿಗೆ ಎರಡು ವರ್ಷದ ಮಗುವಿಗೆ ಹುಳುವಿನ ತೊಂದರೆಯನ್ನು ನಿವಾರಣೆ ಕೊಡ್ತಾರೆ. ಅದೇ ಡ್ರಗ್ ಬೆಂಜಿಮಿಡಾಝೋಲ್ ಐವತ್ತು ಅರುವತ್ತು ವರ್ಷಗಳ ಮೊದಲು, ಅನಂತರ ನನಗೆ ಗೊತ್ತಿದೆ, ಬೆನಾಮಿಲ್, ಬ್ಯಾವಿಸ್ಟಿನ್, ಥೈಫಿನಟ್ ಮಿಥೈಲ್ ಮೂರು ಹೆಸರಿನಲ್ಲಿ, ಮೂರು ಟೆಕ್ನಿಕಲ್ನಲ್ಲಿ ಕೃಷಿಗೆ ಅದನ್ನು ಉಪಯೋಗಿಸಲಿಕ್ಕೆ ರಿಸರ್ಚ್ ಆಗಿ ಡೆವಲಪ್ ಆಗಿ ಅದು ಮಾರ್ಕೆಟ್ನಲ್ಲಿ ನಾವು ಯೂಸ್ ಮಾಡ್ತಾ ಇದ್ದೇವೆ. ಯಾವುದು ಇವತ್ತು ನಾವು ಬಾವಿಸ್ಟಿನಲ್ಲಿ ಹೇಳ್ತೇವೆ, ಯಾವುದು ಬೆನಾಮಿಲ್, ಯಾವುದು ಥೈಫಿನಟ್ ಮಿಥೈಲ್, ಇದೆಲ್ಲ ಬೆಂಜಿಮಿಡಾಝೋಲ್ ಗ್ರೂಪಿನ ಫಂಗಿಸೈಡ್ಗಳು. ನಮಗೆ ಮನುಷ್ಯರಿಗಾಗುವಾಗ ಡ್ರಗ್ ಆಯ್ತದು. ಅದೇ ರೀತಿ ಮತ್ತೆ ಆರಿದೆ, ಒಂದು ಇಟ್ರಾಕೊನಜಾಲ್ ಹೇಳ್ಕೊಂಡು, ಅದು ಕೂಡ human drug but triazole group ಇದೆ ಅದು. ಮತ್ತೊಂದು ಒರಿಕೊನಜಾಲ್, ಮತ್ತೊಂದು ಕ್ಲೋಟ್ರಿಮಾಜಾಲ್. ಎಲ್ರಿಗೂ ಗೊತ್ತಿದೆ, ಸ್ಕಿನ್ ಇನ್ಫೆಕ್ಷನ್ ಆದಾಗ ಕ್ಲೋಟ್ರಿಮಾಜಾಲ್ ಸೊಲ್ಯೂಷನ್ ಲೋಷನನ್ನು ಹಚ್ತೇವೆ ನಾವು, ಇಲ್ಲಾಂದರೆ ಕ್ರೀಮ್ ಹಚ್ತೇವೆ. ಪೊಸಕೊನಜಾಲ್, ಫ್ಲುಕೊನಜಾಲ್, ರೆವುಕೊನಜಾಲ್, ಟಿಯೋಕೊನಜಾಲ್, ಈ ಎಂಟು ವಿಧದ fungal disease controlling drug throat ಇನ್ಫೆಕ್ಷನ್ಗಿರ್ಬೋದು, lungs ಇನ್ಫೆಕ್ಷನ್ಗಿರ್ಬೋದು, urinal tract ಇನ್ಫೆಕ್ಷನ್ಗಿರ್ಬೋದು, ಏನಿದ್ರೂ ಕೂಡ ಟ್ರೈಝೋಲ್ ಗ್ರೂಪಿನ ಫಂಗಲ್ ಕಂಟ್ರೋಲ್ ಡ್ರಗ್ಗನ್ನು ನಾವು ಒಬ್ಬರಲ್ಲ ಒಬ್ಬರು ಉಪಯೋಗಿಸ್ತಾ ಇರ್ತೇವೆ. ಸೊ ಮನಸ್ಸಿನಲ್ಲಿ ಆ ಒಂದು ಭಯ ಇದೆಯಲ್ಲ, ಪರ್ಯಾವರಣ ಹಾಳಾಗ್ತದೆ, ಮಣ್ಣು ಹಾಳಾಗ್ತದೆ, ನೀರು ಹಾಳಾಗ್ತದೆ, ಆ ರೀತಿಯದ್ದು ಉಪಯೋಗಿಸಬೇಡಿ. ಆ ಒಂದು ಥಿಂಕಿಂಗನ್ನು ಮನ ಮನಸ್ಸಿನಲ್ಲಿ ಇಟ್ಕೊಳ್ಬೇಡಿ. ಕಂಪನಿಯ ರೆಕಮೆಂಡೆಡ್ ಡೋಸ್ ಎಷ್ಟಿದೆ ಆ ಡೋಸ್ ಪ್ರಕಾರ ಕೊಟ್ಟರೆ ಯಾವುದೇ ರೆಸಿಸ್ಟೆನ್ಸ್ ಬರುವುದಿಲ್ಲ. ನೂರು ಎಮ್ ಎಲ್ಲಿನ ಬದಲಿಗೆ ನೂರೈವತ್ತು ಎಮ್ ಎಲ್ ಹಾಕಿದರೆ ರೆಸಿಸ್ಟೆನ್ಸ್ ಬರ್ತದೆ. ಯಾವುದಕ್ಕೆ? ಅಲ್ಲಿ ಉಳಿದಂತಹ ಫಂಗಸ್ಗಳ ಶರೀರದಲ್ಲಿ ಅದನ್ನು ತಡ್ಕೊಳ್ಳುವಂಥ ಕ್ಷಮತೆ ಜಾಸ್ತಿ ಬರ್ತದೆ. ಸೊ ಒಂದು ಕಾಂಬಿನೇಷನ್ ನಾವು ಡೆವಲಪ್ ಮಾಡಿ ಈ ಫಂಗಲ್ ಡಿಸೀಸ್ಗಳನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇದೆ. ನಮ್ಮ ಬೆಳೆಯನ್ನು ಹಾಗೂ ಮರಗಳನ್ನು ಉಳಿಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ಈ ಬಗ್ಗೆ ಏನಾದರೂ ಡಿಸ್ಕಷನ್ ಮಾಡೋದಿದ್ರೆ ಒಂದು ಸ್ವಲ್ಪ ಸಮಯ ನಾವು ಡಿಸ್ಕಷನ್ಗೆ ತಗೊಳ್ಳುವ. ಇದಕ್ಕೊಂದು ಲೈಫ್ ಸೈಕಲಿಗೆ ಒಂದು ಫೇವರೇಬಲ್ ಕ್ಲೈಮೇಟ್ ಅಂತ ಇರ್ತದೆ. ಒಂದು ಕಡೆ ಪೆಥೋಜಿನ್ ಇದೆ, ಮತ್ತೊಂದು ಕಡೆ ಫೇವರೇಬಲ್ ಎನ್ವಿರಾನ್ಮೆಂಟ್ ಇದೆ, ಮತ್ತೊಂದು ಕಡೆ ಸಸೆಪ್ಟಿಬಲ್ ಹಾಸ್ಟ್ ಅಂದರೆ ಪ್ಲ್ಯಾಂಟ್.
ಯಾವುದು ವೀಕ್ ಅದರ ಮೇಲೆ ಇನ್ಫೆಕ್ಷನ್ ಜಾಸ್ತಿ ಆಗ್ತದೆ. ಈ pathogen cycle that continues depending on favourable environment. Weak plant ಸಿಕ್ಕಿದರೆ ಅಲ್ಲಿ ಮೊತ್ತ ಮೊದಲಾಗಿ ಅದನ್ನು ಅದು ಟಾರ್ಗೆಟ್ ಮಾಡ್ತದೆ. So prevention is better than curing and nip it in the bud. ಆರಂಭದ ಹಂತದಲ್ಲಿ ಅದನ್ನು ನಾವು ಕಂಟ್ರೋಲ್ ಮಾಡಿದರೆ we are safe. ಪ್ರತಿಯೊಂದಾದರೂ ಕೂಡ ಅಷ್ಟೇ, ನಮಗೂ ಕೂಡ ಆದರೆ ಅಷ್ಟೇ. ಒಂದು ಯಾವುದಾದ್ರೂ ಕಾಯಿಲೆ ಬಂತೇಳಿ ಆದರೆ ಇನಿಷಿಯಲ್ ಸ್ಟೇಜಲ್ಲಿ ಅದಕ್ಕೆ ನಾವು ಪ್ರಯತ್ನ ಪಟ್ಟರೆ, ಅದಕ್ಕೆ ಬೇಕಾದಂಥ ಮೆಡಿಸಿನ್ ತಗೊಂಡ್ರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಬರ್ತದೆ. ಇಲ್ಲ ಇದ್ದರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿ ಅಂತ ಹೇಳ್ತಾ ಹೇಳ್ತಾರಲ್ಲ, ಅದೇ ರೀತಿ ಇಷ್ಟು ಹಬ್ಬಿದ್ದನ್ನು ಎಟ್ ಎ ಟೈಮು ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಇದರಲ್ಲಿ ಈಗ ಡಿಸೀಸ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ, ಒಂದು ಸಣ್ಣ ಕ್ವಶನ್ಸ್ ಏನಾದರೂ ಇಟ್ಕೊಳ್ಳಿದ್ರೆ ಇಟ್ಕೊಳ್ಳಿ.